ನಮಸ್ತೆ, welcome to Chandhu Shivu vlog. ಇದು ಭಾನುವಾರದ ಲಾಗ್ ಅಂತ ಹೇಳ್ಬೋದು. ನೋಡಿ, ಇದು ಹೊಂಗೆಕಾಯಿ ಬಿಡಿಸ್ಕೊಂಬಂದು ಹಸಿ ಇದನ್ನ ಚೆನ್ನಾಗಿ ಒಣಗಲಿ ಅಂತ ಒಣ ಹಾಕಿದ್ದಾರೆ. ಅದನ್ನು ಚೆಚ್ಚಿ ಆಮೇಲೆ ಅದರೊಳಗಿರೋಂಥ ಹೊಂಗೆ ಬೀಜ ತೊಗೊಬೇಕು. ಇದು ನಮ್ಮ ಮನೆ. ಇದು ಈ ಮನೆಗೆ ಕಟ್ಟಿ ಆಲೇ ಒಂದು 10 ವರ್ಷ ಆಗಿದೆ ಅಂತ ಹೇಳ್ಬೋದು. ಮನೆ ಮುಂಚೆ ನಾವು ಮದುವೆ ಆಗಿ ಬಂದಾಗ ಏನು ಈ ಮನೆ ಇರಲಿಲ್ಲ. ನಾವು ಫಸ್ಟ್ ಇದ್ದಿದ್ದು ಈ ಪಕ್ಕ ಇದೆಯಲ್ಲ ಅದೇ ಮನೆ, ಹಳೆ ಮನೆ. ನೋಡಿ, ಬಟ್ಟೆ ಎಲ್ಲ ತೊಳೆದು ಪಾತ್ರೆನೂ ತೊಳೆದಾಕಿ ಸ್ವಲ್ಪ ಬಟ್ಟೆನೂ ನೆನೆ ಹಾಕಿದ್ದೀನಿ ವಾಷಿಂಗ್ ಮಿಷಿನ್ಗೆ ಹಾಕೋಣ ಅಂತ. ಪಾತ್ರೆನೂ ಇಟ್ಕೊಂಡಿದ್ದೀನಿ ತೊಳೆಯೋಕ್ಕೆ. ಹಾಗೆಯೇ ಬೆಕ್ಕು ಕೂಡ ಅಲ್ಲಿ ಮುಂದೆನೇ ಮನೆ ಮುಂದೆನೇ ಮಲಿಕೊಂಡಿತ್ತು.
ಇದೆಯಾ ಸಿಬಿ?
ಅದನ್ನು ಮಾತಾಡ್ಸೋಣ ಅಂತ ಹೋದೆ ಬೆಕ್ಕನ್ನು.
ಎಲ್ಲಿಗೆ ಹೋಗ್ತಿದೀಯಾ? ಬಾ ಸಿಬಿ, ಸಿಬಿ ಬಾ.
ಈ ಬೆಕ್ಕನ್ನು ನಮ್ಮ ಮನೇಲಿ ಎಲ್ಲರೂ ಕೂಡ ಇಷ್ಟಪಡ್ತಾರೆ. ಇದನ್ನು ಒಳ್ಳೆ ಚಿಕ್ಕ ಪಾಪು ಥರ ಇದೆ ನಮ್ಮ ಮನೇಲಿ. ನೋಡಿ, ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಿದ್ರೆ ನೀರೇನ್ಕೋ ಕಮ್ಮಿ ಆಗಿತ್ತು. ಹಾಗಾಗಿ ಅದನ್ನು ಬಿಚ್ಚಿ ಅದರಲ್ಲಿ ಗಲೀಜು ಆಗಿರುತ್ತೆ, ಅದರಲ್ಲಿ ಪಾಚಿ ಆ ಥರದ್ದು ಕಟ್ಕೊಂಡಿರುತ್ತೆ. ಹಾಗಾಗಿ ಅದನ್ನು ಬಿಚ್ಚದೆ ಕ್ಲೀನ್ ಮಾಡಿ ಹಾಕೋಣ ಅಂತ. ನೋಡಿ, ಅದರಲ್ಲಿ ಪಾಚಿ ಥರದ್ದು ತುಂಬ ಇತ್ತು. ನೋಡಿ, ಎಲ್ಲ ಗಲೀಜೆಲ್ಲ ನೀರಲ್ಲೇ ಆ ಥರ ಬಂದಿರೋದೆಲ್ಲ ನೋಡಿ ಪಾಚಿ ಥರ ಕಟ್ಕೊಂಡಿದೆ. ಹಾಗಾಗಿ ಅದನ್ನೆಲ್ಲ ಕ್ಲೀನ್ ಮಾಡಿದೆ ಬಟ್ಟೆ ತೊಗೊಂಡು. ನೋಡಿ, ಇನ್ನೂ ಸ್ವಲ್ಪ ಇದೆ, ಅದನ್ನು ಕಡ್ಡೀಲಿ ಹಂಚಿಗಡ್ಡಿಲಿ ಸ್ವಲ್ಪ ಸ್ವಲ್ಪನೇ ತೆಗೆದು ಕ್ಲೀನ್ ಮಾಡಿದೆ. ನೋಡಿ, ನೀರು ಇವಾಗ ಜೋರಾಗಿ ಬರ್ತಿದೆ. ವಾಷಿಂಗ್ ಮಿಷಿನ್ಗೂ ಹಾಕಿ ಕೂಡ ಆಯಿತು ಬಟ್ಟೆನ. ಅಲ್ಲಿಂದ ಬಂದು ಆಚೆಗಡೆ ಸ್ವಲ್ಪ ಧೂಳೆಲ್ಲ ತುಂಬಿಕೊಂಡಿತ್ತು, ಅದನ್ನು ಕ್ಲೀನ್ ಮಾಡಿಕೊಂಡೆ. ಬೆಳಗ್ಗೆ ಅಲ್ಲೇ ಒಂದ್ಸಲ ಕ್ಲೀನ್ ಮಾಡಿದ್ದೆ, ಇದು ಎರಡನೇ ಸತಿ ಕ್ಲೀನ್ ಮಾಡ್ತಾ ಇರೋದು. ಧೂಳು ತುಂಬ ಬರುತ್ತೆ. ಇಲ್ಲಿ ಕಾರ್ ನಿಲ್ಲಿಸ್ತೀವಿ, ಕಾರ್ ತೊಗೊಂಡೋಗಿದ್ರು ಇವತ್ತು. ಹಾಗಾಗಿ ಅಲ್ಲೂ ಕೂಡ ಎಲ್ಲ ಗಲೀಜು ಮಾಡಿಬಿಟ್ಟಿದ್ದಾವೆ ಹೆಗ್ಣಗಳೆಲ್ಲ. ನೋಡಿ ಎಷ್ಟೊಂದು ಗಲೀಜು ಮಾಡಿದ್ದಾವೆ ಅಂತ. ಅದನ್ನೆಲ್ಲ ಕೂಡ ಕ್ಲೀನ್ ಮಾಡಿಕೊಂಡೆ.
ಇಲ್ಲಿ ಆಚೆ ಎಲ್ಲ ಕ್ಲೀನ್ ಮಾಡಿಕೊಂಡು ನಂತರ ಆಮೇಲೆ ಅಡುಗೆ ಮನೆಯೂ ಕೂಡ ಕ್ಲೀನ್ ಮಾಡಬೇಕು, ಅದನ್ನು ಕ್ಲೀನ್ ಮಾಡಿಲ್ಲ. ಇದನ್ನು ಗುಡಿಸ್ಕೊಂಡು ಆಮೇಲೆ ಹೋಗ್ತೀನಿ. ನಾನು ಜಾಸ್ತಿ ಹೊರ್ಗಡೆನೇ <laughs> ಕ್ಲೀನ್ ಮಾಡ್ಕೊಂಡು ಒಳಗಡೆ ಹೋಗೋದು. ಇದೇನೆಂದರೆ ಪರಂಗಿ ಹಣ್ಣು. ಪರಂಗಿ ಹಣ್ಣಿಂದು ಜಾಸ್ತಿ ಹಣ್ಣಾಯ್ತಲ್ಲ, ಅದನ್ನು ಸ್ಮ್ಯಾಶ್ ಮಾಡಿ ಫೇಸ್ಗೆ ಹಾಕ್ಕೊಳೋಣ ಅಂತ ಹೇಳಿ ಅದನ್ನು ಹಾಕ್ಕೊಂಡಿದ್ದೀನಿ ಪರಂಗಿ ಹಣ್ಣನ್ನ. ಪರಂಗಿ ಹಣ್ಣು ಕೂಡ ಚೆನ್ನಾಗಿರುತ್ತೆ ಫೇಸ್ ಪ್ಯಾಕಿಗೆ. ಅಂದರೆ ಅದೇನು ವಾರಕ್ಕೊಂದ್ಸತಿ ಏನು ಅಂತ ಇಲ್ಲ, ನನಗೆ ಪರಂಗಿ ಹಣ್ಣು ಮನೇಲಿದ್ದರೆ ಹಾಕ್ಕೊತಿರ್ತೀನಿ, ಅದೇನು ಫಸ್ಟಲ್ಲ. ಅದಕ್ಕೆ ಸ್ವಲ್ಪ ನಿಂಬೆಹಣ್ಣು ಕೂಡ ಹಾಕ್ಕೊಂಡಿದ್ದೀನಿ. ನೋಡಿ, ಮುಖ ಎಲ್ಲ ಬಿಸಿಲಲ್ಲಿ ಬಟ್ಟೆ ತೊಳೆದು ಮತ್ತು ಪಾತ್ರೆ ಎಲ್ಲ ತೊಳೆದು ಹೊರಗಡೆ ಧೂಳು ನೋಡಿ, ಅದೆಲ್ಲ ಡಸ್ಟ್ ಥರ ಇದಾಗಿದೆ, ಎಣ್ಣೆ ಥರ. ಹಾಗಾಗಿ ಫೇಸ್ಗೆ ಪ್ಯಾಕ್ ಹಾಕ್ಕೊತಾ ಇದ್ದೀನಿ. ಮುಖ ತುಂಬ ಚೆನ್ನಾಗಿ ಬ್ರೈಟ್ನೆಸ್ ಬರುತ್ತೆ ಇದನ್ನು ಹಾಕ್ಕೊಂಡ್ರೆ. ಮುಖನೂ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಡಸ್ಟು ಇದು ಮತ್ತು ಜಿಡ್ಡಿನಂಶ ಎಲ್ಲ ಇದ್ದದೆಲ್ಲ ಆಯಿಲ್ ಥರದ್ದೆಲ್ಲ ಹೋಗುತ್ತೆ. ನನಗೆ ಅದೇನೆಂದರೆ ಸ್ವಲ್ಪ ನನಗೆ ಮಚ್ಚೆ ಇದೆ, ಹಾಗಾಗಿ ಅದು ಏನು ಮಾಡೋಕ್ಕಾಗೋದಿಲ್ಲ, ಅದು ರೆಡ್ ಮಚ್ಚೆ. ಏನು ಅದೇನು ಮಸಾಜ್ ಏನು ಮಾಡ್ಕೊತಿಲ್ಲ ನಾನು, ಸುಮ್ಮನೆ ಫೇಸ್ ಪ್ಯಾಕ್ ಹಾಕ್ಕೊತಾ ಇದ್ದೀನಿ ನೋಡಿ.
Save water, save.
ಇದು ಒಂದು ಸ್ವಲ್ಪ ಹೊತ್ತು, ಒಂದು ಅರ್ಧ ಗಂಟೆ ಎಲ್ಲ ಆರ್ಕೊಳುತ್ತೆ. ಇದು ಒಂದು ಒಣಕೊಂಡಾದ್ಮೇಲೆ ಡ್ರೈ ಆದಮೇಲೆ ನೋಡಿ ಈ ಥರ ಡ್ರೈ ಆಗಿದೆ, ಏನೂ ಹಾಕಿಲ್ಲ ಇದಕ್ಕೆ. ಡ್ರೈ ಆದಮೇಲೆ ನಾನಿವಾಗ ತೊಳ್ಕೊತೀನಿ ನೀರಲ್ಲಿ. ಏನು ಬಿಸಿನೀರು ಏನಿಲ್ಲ, ತಣ್ಣೀರೇ. ನೋಡಿ ಎಲ್ಲ ಡ್ರೈ ಆಗಿದೆ. ಒಂದು ಅರ್ಧ ಗಂಟೆ ಹಾಗೆಯೇ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಫೇಸ್ ಪ್ಯಾಕ್ ಹಾಕ್ಕೊಂಡೇನೆ. ನೋಡಿ ನೀರಾಗೇ ಇದೆ, ನಾನು ತೊಳ್ಕೊಂಡು ಬಂದಿರೋದು ನೋಡಿ, ಒರ್ಸು ಇಲ್ಲ, ಎಷ್ಟು ಕ್ಲೀನಾಗಿದೆ. ಕಲರು ನೋಡಿ ಬ್ರೈಟ್ನೆಸ್ ಬಂದಿದೆ. ಹಾಗೆಯೇ ಬಟ್ಟೆಯಲ್ಲಿ ಉತ್ಕೊಳ್ಬೇಕು ನೀರನ್ನು. ನೋಡಿ ಏನೂ ಹಾಕಿ ತೊಳೆದಿಲ್ಲ ನಾನು, ಕಡಲೆ ಹಿಟ್ಟು ಕೂಡ ಯೂಸ್ ಮಾಡ್ಕೊಂಡಿಲ್ಲ, ಸೋಪು ಏನೂ ಹಾಕಿಲ್ಲ. ನೋಡಿ ಎಷ್ಟು ಕ್ಲೀನಾಗಿದೆ ಅಂತ ಫೇಸ್. ಅದನ್ನ ಹಾಕೊಂಡ್ಮೇಲೆ ಫುಲ್ ಕೂಲ್ ಕೂಲ್ ಥರ ಇತ್ತು ಫೇಸು. ನೀವು ಒಂದು ಸಲ ಟ್ರೈ ಮಾಡಿ, ಚೆನ್ನಾಗಿದೆ ಫೇಸ್ ಪ್ಯಾಕ್. ನೋಡಿ ನಾವು ಸಂತೆಯಲ್ಲಿ ಜೋಳ ತೊಗೊಂಡು ಬಂದಿದ್ನು, ಅದನ್ನು ಬೇಯಕ್ಕಿಟ್ಟಿದ್ದೀನಿ. ಮಕ್ಕಳ ಮನೆ ಹತ್ರನೇ ಇದ್ವು. ಇವತ್ತು ಭಾನುವಾರ, ಊಟಕ್ಕೂ ಕೂಡ ಇಟ್ಕೊಂಡಿದ್ದೀನಿ. ಜೋಳನೂ ಕೂಡ ಬೆಂದಿದೆ.
ಸ್ವಲ್ಪ ಖಾರದ ಪುಡಿ ಮತ್ತು ಪೆಪ್ಪರ್ ಪುಡಿ, ಉಪ್ಪು ಹಾಕ್ಕೊಟ್ಟೆ.
ನಮಸ್ತೆ. ನೋಡಿ, ಬಟ್ಟೆ ಎಲ್ಲ ತೊಳೆದಾಯ್ತು. ಇವು ವಾಷಿಂಗ್ ಮಿಷಿನ್ಗೆ ಹಾಕಿದ್ದೆ. ನಾನೇನು ವಾಷಿಂಗ್ ಮಿಷಿನ್ ಅಷ್ಟು ಜಾಸ್ತಿ ಯೂಸ್ ಮಾಡಲ್ಲ. ಇವಾಗ ಬಿಸಿಲಿರೋದ್ರಿಂದ ಅಲ್ಲಿ ಆಚೆಲಿ ಬಿಸಿಲಲ್ಲಿ ಕುತ್ಕೊಂಡು ಬಟ್ಟೆ ತೊಳೆಯೋಕ್ಕಾಗೋದಿಲ್ಲ. ಹಾಗಾಗಿ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೆ. ಜಾಸ್ತಿ ನಾನು ಕೈಲಲ್ಲೇ ಬಟ್ಟೆ ತೊಳೆಯೋದು. ನೋಡಿ, ಇದು ನನ್ನ ಮಧ್ಯಾಹ್ನದ ಲಾಗು. 11 ಗಂಟೆಯಿಂದ 2 ಗಂಟೆ ಮಧ್ಯಾಹ್ನದ ಲಾಗ್ ಇದು. ನೋಡಿ, ಬಾಯ್ ಫ್ರೆಂಡ್ಸ್.